Bharat ದೇಶದ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದ ಇಬ್ಬರು ಮಹಿಳೆಯರು ಆ, ಹೊಸ ಪರಿಕಲ್ಪನೆಯಲ್ಲಿ ಇನ್ಸಾರ ಎನ್ನುವಂತಹ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಐ ಅಂದರೆ ಇಂಡಿಯಾ, ಎನ್ ಅಂದರೆ ನಿಪ್ಪಾನ್, ಎಸ್ ಅಂದರೆ ಸವಿತಾ, ಆರ್ ಅಂದರೆ ರಚನಾ. ಈ ಇಬ್ಬರು ಮಹಿಳೆಯರು ಜಪಾನ್ ಮತ್ತು ಭಾರತದ ಸಾಂಸ್ಕೃತಿಕ ರಾಯಭಾರಿಗಳಾಗಿ ಕೆಲಸ ಮಾಡ್ತಾ ಇನ್ಸಾರದ ಮೂಲಕವಾಗಿ ಅನೇಕರನ್ನು ಈ ದೇಶಕ್ಕೆ ಕರೆದುಕೊಂಡು ಬರಬೇಕು, ಇಲ್ಲಿನ ಸಂಸ್ಕೃತಿಯನ್ನು ಪರಿಚಯಿಸಬೇಕು ಅನ್ನುವಂಥ ಇರಾದೆಯನ್ನು ಹೊಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೊದಲ ತಂಡದಲ್ಲಿ ನಾವು ಐದು ಜನ ಈ ಜಪಾನ್ ಭೇಟಿಗೆ ಬಂದಿದ್ದೇವೆ. ಇಲ್ಲಿ ಇಬ್ಬರು ವೃತ್ತಿಯಲ್ಲಿ ವೈದ್ಯರಿದ್ದಾರೆ, ಲಾಯರ್ ಇದ್ದಾರೆ, ಉದ್ಯಮಿಗಳಾಗಿದ್ದಾರೆ. ಅವರ ಜೊತೆಗೆ ನಾನು ಆ, ಬದುಕಿನ ಅನೇಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡ ಆಸಕ್ತ ಪ್ರವಾಸಿಗನಾಗಿದ್ದೇನೆ. ಇಲ್ಲಿ ರಚನಾ ಮತ್ತು ಆ, ಸವಿತಾ ಅವರ ಈ ಸಾಧನೆ, ಅವರ ಉದ್ಯಮಶೀಲ ಪ್ರವೃತ್ತಿಯನ್ನು ನಾವು ಮೆಚ್ಚಲೇಬೇಕು. ಪ್ರಯೋಗಶೀಲವಾಗಿ ಮೊದಲನೇ ಹಂತದಲ್ಲಿ ನಾವು ಬಂದಿದ್ದೇವೆ. ಅವರ ಮುಂದಿನ ದಿನಗಳಲ್ಲಿ ಸಾವಿರಾರು ಜನರನ್ನು ಜಪಾನಿ ಸಂಸ್ಕೃತಿ ಪರಿಚಯ ಮಾಡಿಕೊಳ್ಳಲಿಕ್ಕೆ ಕರ್ಕೊಂಡು ಬರಲಿ, ಅವರಿಗೆ ಯಶಸ್ಸಾಗಲಿ ಅಂತ ನಾನು ನಾಡಿನ ಜನತೆ ಪರವಾಗಿ ಹಾರೈಸ್ತೇನೆ. ಅದಕ್ಕಿಂತಲೂ ಮುಖ್ಯ ಅಂದರೆ ನಾವು ಉದ್ಯಮಶೀಲತೆ ಬಗ್ಗೆ ಮಾತಾಡ್ತೇವೆ, ಮುಖ್ಯವಾಗಿ ವಿಮೆನ್ ಎಂಟರ್ಪ್ರೈನರ್ಶಿಪ್ ಬಗ್ಗೆ ಮಾತಾಡ್ತೇವೆ. ಹೀಗೆ ಹೊಸ ಹೊಸ ಆಲೋಚನೆಗಳನ್ನು ಮಹಿಳೆಯರು ಕೈಗೊಂಡು ತುಂಬ ಬ್ರಾಡರ್ ಸೆನ್ಸ್ನಲ್ಲಿ ಅವರು ರಿಸ್ಕ್ ತಗೊಂಡು ಇಬ್ಬರು ಮಹಿಳೆಯರು ನಮ್ಮಂಥ ಎಲ್ಲ ಅಶಿಸ್ತಿನ ಗಂಡಸರನ್ನ ಕಟ್ಕೊಂಡು ಬಂದಿರೋದು ಅಭಿನಂದನೀಯ. ಅವರ ಶಿಸ್ತನ್ನು, ಅವರ ಗುಣಮಟ್ಟವನ್ನು ನಾನು ಅಭಿನಂದಿಸ್ತೇನೆ. Thank you, thank you madam.
ಧನ್ಯವಾದ.
All the best.
Thank you so much.
All the best.
Thank you, thank you. ಧನ್ಯವಾದಗಳು.